ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಮೊರಿಂಗಾ ಲೀವ್ಸು ಮತ್ತು ನುಗ್ಗೆ ಸೊಪ್ಪು ಅಂತ ಹೇಳ್ತಾರೆ ಇದಕ್ಕೆ, ಮೊರಿಂಗಾ ಇಂಗ್ಲೀಷ್ನಾಗೆ ಫ್ರೆಂಡ್ಸ್. ಇದ್ರ ಉಪಯೋಗ ಕೇಳಿದರೆ ನೀವು ಶಾಕ್ ಆಗ್ತೀರಾ ಫ್ರೆಂಡ್ಸ್. ನಿಜವಾಗ್ಲೂ ಎಂಡ್ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದ್ರ ಉಪಯೋಗ ಏನು ಅನ್ನೋದು, ಇದು ಬೆನಿಫಿಟ್ಸ್ ಏನು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ರಕ್ತಹೀನತೆಗಂತೂ ತುಂಬಾ ಒಳ್ಳೆಯದಿದು. ರಕ್ತಹೀನತೆಗೆ ಇದ್ರ ಜ್ಯೂಸು ಪ್ರತಿನಿತ್ಯ, ರಕ್ತಹೀನತೆ ಇದ್ದರು ಪ್ರತಿನಿತ್ಯ ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಗೆ ಸೇವಿಸ್ತಾ ಬಂದರೆ ನಿಮಗೆ 21 ಡೇಸ್ನಲ್ಲಿಗೆ ರಕ್ತಹೀನತೆ ಇದ್ದಿದ್ದು ನೀವು ಬ್ಲಡ್ ಚೆಕಪ್ ಮಾಡಿಸ್ಬಾರ್ದು friends. Before blood checkup, after blood checkup ಮಾಡಿಸಿ ನೋಡಿರಿ. ನಾನು ಚಾಲೆಂಜ್ ಮಾಡ್ತೀನಿ ಫ್ರೆಂಡ್ಸ್, ಇದನ್ನು ನಾನು ಚಾಲೆಂಜ್ ಮಾಡ್ತೀನಿ. ಬೇಕಿದ್ದರೆ ನಾನು ನಂಬರ್ ಹಾಕ್ತೀನಿ, ಬೇಕಿದ್ದರೆ ನೀವು ಫೋನ್ ಮಾಡಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕೇಳ್ಬೋದು ಫ್ರೆಂಡ್ಸು. ಇದ್ರ ಬಗ್ಗೆ ಯಾವುದೇ ಸುಳ್ಳು ಮಾಹಿತಿ ನಾನು ನೀಡಲ್ಲ ಫ್ರೆಂಡ್ಸ್. ನಾನು ಉಪಯೋಗಿಸ್ತೀನಿ ಇದನ್ನು. ಇದ್ರ ಬೆನಿಫಿಟ್ಸ್ ಏನು ಅಂಬೋದು ನೀವು ತಿಳ್ಕೊಂಡ್ರೆ ನಿಮಗೆ ಶಾಕ್ ಆಗುತ್ತೆ. ನಿಮ್ಮ ಹತ್ರನೇ ಇದ್ಕೊಂಡು ನಮ್ಗೆ ಇಷ್ಟು ದಿನ ಇದ್ರ ಬಗ್ಗೆ ತಿಳಿದಿಲ್ಲಲ್ಲ ಅಂತ ನಿಮಗೇನೇ ಶಾಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕಂತ, ಇದ್ರದ್ದು ಬೆನಿಫಿಟ್ಸ್ ಏನೇನು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ನಾನು ರಕ್ತಹೀನತೆಗೆ ಇದನ್ನು ಯಾವ ಥರ ಜ್ಯೂಸ್ ರೆಡಿ ಮಾಡ್ಬೋದು, ಪ್ರತಿನಿತ್ಯ ನಾವು ಯಾವ ಥರ ಜ್ಯೂಸ್ ರೆಡಿ ಮಾಡಿ ಕುಡಿಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ತುಂಬಾ ಕೊರಿತಾಳೆ ಅಂತ ಹೇಳ್ಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ, ನಾನು ಎಕ್ಸ್ಪೆರಿಮೆಂಟ್ ಮಾಡ ಹಾಕೋದು ಫ್ರೆಂಡ್ಸ್. ಇದು ನಾನು ರಕ್ತಹೀನತೆಗೆ ಯಾವ ರೀತಿ ಜ್ಯೂಸ್ ಮಾಡ್ಕೊಳ್ಬೋದು, ಎಲ್ಲರಿಗೂ ಒಳ್ಳೆಯದು ಫ್ರೆಂಡ್ಸ್. ಇದು ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿದ್ದ ಹಿಡಿದು ದೊಡ್ಡವರಿದ್ದ ಎಲ್ಲ ಏಜಿನರೂ ಕುಡಿಬೋದು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಇಷ್ಟು ನಾವು ಚೆನ್ನಾಗಿರೋದು ನುಗ್ಗೆ ಸೊಪ್ಪನ್ನು ಒಂದು ಈ ಥರ ಇಷ್ಟು ಇಷ್ಟು ಎಷ್ಟು ತೊಗೊಂಡ್ರೆ ಸಾಕು ಒಂದಕ್ಕೆ. ಇದು ಚೆನ್ನಾಗಿರೋದು ನೋಡಿಬಿಟ್ಟು, ಈ ಥರ ಚೆನ್ನಾಗಿರೋದು ನೋಡಿಬಿಟ್ಟು ಬಿಡಿಸಿ ಇಟ್ಕೊಳ್ಬೇಕಿಷ್ಟು ತೊಳೆದು ಇಟ್ಕೊಳ್ಬೇಕು ಫ್ರೆಂಡ್ಸ್. ಇಷ್ಟು ಒಂದು ಪಿಂಚಿನಷ್ಟು, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಳ್ಳಿ. 1-2 ಇಂಚಿನಷ್ಟು ನಮಗೆ ಒಣ ಕೊಬ್ಬರಿ ಇದ್ರೂ ಹಾಕ್ಬೋದು, ಹಸಿದು ಇದ್ರೂ ಹಾಕ್ಬೋದು ಫ್ರೆಂಡ್ಸ್. ಈ ಥರ ಕೊಬ್ಬರಿನ ಜಜ್ಜಿ ಇಟ್ಕೊಳ್ಬೇಕು, ಸಣ್ಣ ಪೀಸ್ ಮಾಡಿ ಮಿಕ್ಸಿ ಒಳಗೆ ಅದೇ ಹಾಗೆ ಉಳಿದು ಬಿಡುತ್ತೆ. ಇದು ಮಧ್ಯೆ ಇರೋದು ನೋಡಿ ಫ್ರೆಂಡ್ಸ್, ಇದು ಸೈಂಧವ ಲವಣ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ. ಪತಂಜಲಿ ಅಂಗಡಿ ಅಂತ ಇರ್ತವೆ, ಅದರಲ್ಲೇನು ಕೇಳಿದರೆ ಕೊಡ್ತಾರೆ. ಆನ್ಲೈನನ್ನು ತರಿಸ್ಕೊಬೋದು ನಾವು. ಇದು ಸೈಂಧವ ಲವಣ ಅಂದರೆ ಒಳ್ಳೇದಿದು.
ಇದು ಕಾಳುಮೆಣಸು ನೋಡಿ ಫ್ರೆಂಡ್ಸ್, ನಾವು 5ರಿಂದ 6 ಹಿಂಗೆ ಸಣ್ಣ ಚಿಕ್ಕವಾದರೆ 8 ಹಿಂಗೆ ತೊಗೊಳ್ಬೋದು. ಅದನ್ನು ಮೊದಲು ಮಿಕ್ಸಿಗೆ ಹಾಕೋದಕ್ಕಿಂತ ಮುಂಚೆ ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿ ಅದ್ರ ಮಿಕ್ಸಿ ಒಳಗೆ ಹಾಕ್ರಿ. ಇಷ್ಟೊಂದು ಹಾಕ್ಬೇಕು. ಇದ್ರ ಜೊತೆಗೆ ನಾನು ಪಾಲಕ್ ಸೊಪ್ಪು ಒಂದೆರಡು ಹಸಲು ಸೇರಿಸ್ತಿದ್ದೆ. ಪಾಲಕ್ ಸೊಪ್ಪಿಂದನೂ ತುಂಬಾ ಒಳ್ಳೆಯದದು. ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಸಿಯಮ್ಮು, ವಿಟಮಿನ್ ಎ ಎಲ್ಲದೂ ಇರುತ್ತೆ, ವಿಟಮಿನ್ ಇ, ವಿಟಮಿನ್ B12 ಅವೆಲ್ಲ ಇರ್ತವೆ ಫ್ರೆಂಡ್ಸ್. ಅದನ್ನು ಹಾಕ್ಬೋದು ಇದರಲ್ಲಿ. ಐರನ್ ಕಂಟೆಂಟು ನಮಗೆ ಈ ರಕ್ತಹೀನತೆ ಇದ್ದವ್ರಿಗೆ ಇದು ಮತ್ತು ಪಾಲಕ್ ಸೊಪ್ಪು ಮತ್ತು ಮೊರಿಂಗಾ ಲೀವ್ಸು, ಅದೇ ನುಗ್ಗೆ ಸೊಪ್ಪಿಂದು ಎರಡೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ನೀವು ಉಪಯೋಗಿಸಿ ನೋಡಿ ಫ್ರೆಂಡ್ಸ್, ನಾನು ಸುಳ್ಳು ಹೇಳೋದಿಲ್ಲ. ಇದನ್ನು ಮಿಕ್ಸಿ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಇದು ನೀರನ್ನಾಗ ಹಾಕ್ಬೋದು, ನಾವು ಮಜ್ಜಿಗೆ ಇದ್ರೂ ತುಂಬಾ ಒಳ್ಳೆಯದು ಮಜ್ಜಿಗೆನ, ಮತ್ತು ನೀರನ್ನಾಗೂ ಹಾಕ್ಬೋದು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಇದನ್ನು ಸೋಸ್ಬೇಡಿ, ಏನು ಬೇಡಿ, ಅಷ್ಟೇ ಕುಡಿದು ಬಿಡಬೇಕು. ನಾನು ಮಿಕ್ಸಿ ಮಾಡಿ ತೋರಿಸ್ತೀನಿ ನಿಮಗೆ. ಆದ್ರೂ ಇದ್ರ ಬೆನಿಫಿಟ್ಸು ಏನೇನಂತ, ಇದು ಪ್ರೊಟೆಕ್ಟ್ ಟಿಶ್ಯೂಸ್, ಟಿಶ್ಯೂನ ಪ್ರೊಟೆಕ್ಟ್ ಮಾಡುತ್ತೆ. Liver, kidneys, heart, lungs, reduce pain ರಿಲೀಫ್ಗೂ ಹಾಕ್ತಾರೆ ಇದು ನುಗ್ಗೆ ಸೊಪ್ಪು. ಯಾಕಂತಂದರೆ ಇದು ನೋಡಿ ಫ್ರೆಂಡ್ಸ್, ಇದು ಮೂಳೆದು ಹೆಂಗೆ ಜಾಯಿಂಟಿಂದು ಇರುತ್ತಲ್ಲ ಆ ಟೈಪ್ ಇದೆ ಇದು. ಇದು ಪೈನ್ ರೆಡ್ಯೂಸನ್ನು ಮಾಡುತ್ತೆ ಫ್ರೆಂಡ್ಸ್. ಇದು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ, ಆಂಟಿ ಡಯಾಬಿಟಿಕ್ ಪೇಷಂಟ್ಗಂತೂ ತುಂಬಾ ಒಳ್ಳೆಯದು. BP, sugar ಅದೇ ಹೇಳಿದ್ದೀನಲ್ಲ, iron, calcium, rich iron calcium ಇರುತ್ತೆ ಇದ್ರಾಗ ಫ್ರೆಂಡ್ಸು. ಲ್ಯಾಕ್ಟೋ ಮೆನನ್ ಫೈಬರ್ ಅನ್ನೋದೊಂದು ಇರುತ್ತೆ ಫ್ರೆಂಡ್ಸ್ ಇದರಲ್ಲಿ, ಲ್ಯಾಕ್ಟೋ ಮೆನನ್ ಫೈಬರ್ ಅಂತ. ಇದಕ್ಕೆ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ರಾಮಬಾಣ. ವಿಟಮಿನ್ ಎ, ವಿಟಮಿನ್ ಇ, ಇದು ಕಣ್ಣಿಗೂ, ಕಣ್ಣಿನ ಆರೋಗ್ಯಕ್ಕೂ, ಸ್ಕಿನ್ ಆರೋಗ್ಯಕ್ಕೂ, ಏರ್ಗಂತೂ ಏರ್ಗೆ ಏರ್ ಪ್ಯಾಕ್ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಅದು ಯಾವ ರೀತಿ ಮಾಡೋದು ಅಂತ. ಈಗ ಸದ್ಯಕ್ಕೆ ಇದನ್ನು ಜ್ಯೂಸ್ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಇರುತ್ತೆ ಫ್ರೆಂಡ್ಸ್. ಇದನ್ನು ಯಾವುದೇ ರೀತಿ ಜರಡಿಯಲ್ಲಿ ಸೋಸಬೇಡಿ, ಅದ್ರದ್ದು ಅಂಶ ಎಲ್ಲ ಹೋಗ್ಬಿಡುತ್ತೆ, ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಇದು ಹೆಂಗೆ ಮಿಕ್ಸಿ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ. ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಇದನ್ನು ಖಾಲಿ ಹೊಟ್ಟೆಗೆ ಪ್ರತಿದಿನ 21 ದಿನ ನೀವು ಕುಡಿತಾ ಬಂತಂದರೆ ನಿಮಗೇನೇ ಮಿರಾಕಲ್ ಜ್ಯೂಸ್ ಇದು ಫ್ರೆಂಡ್ಸ್. ತುಂಬಾ ಉಪಯೋಗ ಇದೆ ಇದರಿಂದ. ಅದೇ ಹೇಳ್ತೀನಲ್ಲ, ರಕ್ತಹೀನತೆ, ಆಂಟಿ ಡಯಾಬಿಟಿಕ್, ಮತ್ತು ಕಣ್ಣಿನ ದೃಷ್ಟಿಗೂ ಮತ್ತು ಸ್ಕಿನ್ಗೂ ಎಲ್ಲದಕ್ಕೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಮಾಡ್ಕೊಳ್ಳಿ, ಕುಡ್ಕೊಂಡು ಇದನ್ನು ಬೆನಿಫಿಟ್ಸ್ ಪಡ್ಕೊಳ್ಳಿ. ಸುಮ್ಮನೆ ಯಾವುದ್ಯಾವುದೋ ಕೆಮಿಕಲ್ ಟ್ಯಾಬ್ಲೆಟು ಔಷಧಿ ತೊಗೊಳೋದ್ಕಿಂತ ಇದ್ರ ಉಪಯೋಗ ಪಡ್ಕೊಂಡು ನೀವೂ ಇದು ಬೆನಿಫಿಟ್ಸ್ ಪಡ್ಕೊಂಡು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ bye friends, thank you, thank you so much, bye.